ನನ್ನ ಹೆಸರು ಮಂಜುನಾಥ್ ಅಂತ ಹೇಳಿ ನಮ್ಮ ಕರ್ನಾಟಕ ಸೇನೆ ತಾಲೂಕು ಅಧ್ಯಕ್ಷರು ಇವತ್ತು ಇಡೀ ಕರ್ನಾಟಕದಲ್ಲೇ ದೊಡ್ಡ ಅನಾಹುತ ರಾಯಚೂರು ಜಿಲ್ಲೆಯಲ್ಲಿ ಆಗಿದೆ ಇವತ್ತೇನು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಏಕಾಏಕಿಯಾಗಿ ಕನಿಷ್ಠ ಮೂಲ ಸೌಬರ್ಯ ಸೌಕರ್ಯಗಳು ಸರಿಯಾಗಿಲ್ಲದೇನೆ ಇವತ್ತೇನು ಶಾಲೆ ಮಕ್ಕಳು ಅಪಘಾತಕ್ಕೀಡಾಗಿದ್ದಾರೆ ಎರಡು ಮುಗ್ಧ ಮನಸ್ಸುಗಳು ಪ್ರಾಣವನ್ನು ಕಳೆದುಕೊಂಡಿವೆ ಜೊ ಜೊತೆಗೆ ಆ ಬಸ್ಸಿನಲ್ಲಿದ್ದಂತಹ ಸುಮಾರು ನಲವತ್ತಕ್ಕೂ ಹೆಚ್ಚು ಈ ಜಗತ್ತಿನ ಅರಿವು ಇಲ್ಲದಂತಹ ಮನಸ್ಸುಗಳು ಭಾಳ ನೋವಿನಲ್ಲಿ ಇವೆ ಅದರ ಜೊತೆಗೆ ಅಲ್ಲಿ ಅಪಘಾತದಲ್ಲಿ ಆದಂಥ ಮಗುವಿನ ಪರಿಸ್ಥಿತಿಗಳನ್ನು ಮತ್ತು ಅಲ್ಲಿ ಆಗಿರ್ತಕ್ಕಂಥ ಆತಂಕ ಮತ್ತು ಆ ಅಪಘಾತಗಳನ್ನು ನೆನೆಸ್ಕೊಂಡ್ರೆ ನಿಜವಾಗಲೂ ಕೂಡ ಇಂತಹ ಅಪಘಾತ ಎಲ್ಲೂ ಆಗದರಲ್ಲಿ ಬಿಟ್ಟಿದೆ ಈ ಭವಿಷ್ಯವನ್ನು ಬೆಳೆಸುವಂತಹ ಮಕ್ಕಳಿಗೆ ಏನು ಈ ಒಂದು ಅಪಘಾತ ಆಗಿದೆ ನಿಜವಾಗಲೂ ಹೈದರಾಬಾದ್ ಕರ್ನಾಟಕ ಮೂಲ ಸೌಕರ್ಯಗಳು ಇಲ್ಲ ಹಾಗಾಗಿ ಈ ಮಕ್ಕಳಿಗೆ ಅಪಘಾತ ಆಗಿದೆ ಅಂತ ಹೇಳೋದಕ್ಕೆ ನಿಜವಾಗಲೂ ನನಗೆ ಮನಸ್ಸಿಗೆ ನೋವಾಗ್ತಾಯಿದೆ ಈ ಅಪಘಾತಕ್ಕೆ ನೇರ ಹೊಣೆ ಮಾನವಿ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ನೇರ ಹೊಣೆ ಹೊತ್ಕೊಬೇಕು ಅದರ ಜೊತೆಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸಾರಿಗೆ ಸಚಿವರು ಶಿಕ್ಷಣ ಸಚಿವರು ಮೃತಪಟ್ಟಂಥ ಮಕ್ಕಳ ಮನೆಗೆ ತಾವು ತೀವ್ರಗತಿಯಲ್ಲಿ ನಾಳೆನೇ ಅವರ ಮನೆಗೆ ಹೋಗಬೇಕು ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸ ಮಾಡಬೇಕು ಅದರ ಜೊತೆಗೆ ಮೃತಪಟ್ಟ ಮಕ್ಕಳಿಗೆ ಕನಿಷ್ಠ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ನೀವು ನೀಡಬೇಕು ಅದರ ಜೊತೆಗೆ ಗಾಯಾಳಾದಂಥ ಮಕ್ಕಳಿಗೆ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಪರಿಹಾರ ನೀಡುವಂಥ ಕೆಲಸ ಮಾಡಬೇಕು ಅದರ ಜೊತೆಗೆ ಅಲ್ಲಿ ಈ ಕಾಮಗಾರಿ ಏನು ಮಳೆಗಾಲದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಏನು ಈ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ ಮಳೆಗಾಲದಲ್ಲಿ ಇದು ಕೂಡ ಈ ದುರ್ಘಟನೆಗೆ ದೊಡ್ಡ ಕಾರಣ ಆಗಿರುತ್ತೆ ಹಂಗಾಗಿ ಈ ಈ ಪ ಈ ಒಂದು ಅಪಘಾತಕ್ಕೆ ಕಾರಣ ಆಗಿರ್ತಕ್ಕಂಥ ಅಧಿಕಾರಿಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯವರನ್ನು ತನಿಖೆಗೆ ನೀವು ಒಳಪಡಿಸಬೇಕು ಅದರ ಜೊತೆಗೆ ಲೋಯಲ ಸಂಸ್ಥೆ ಏನಿದೆ ಲೋಯಲ ಸಂಸ್ಥೆ ಅದನ್ನು ಈ ಕೂಡಲೇ ಆ ಪರವಾನಗಿಯನ್ನು ರದ್ದು ಮಾಡಬೇಕು ಆ ಶಾಲೆಯನ್ನು ನೀವು ಕಪ್ಪು ಪಟ್ಟಿಗೆ ಸೇರಿಸಿ ಸೇರಿಸಿ ಮುಂದಿನ ವರ್ಷದಿಂದ ಆ ಸ್ಕೂಲು ಯಾವುದೇ ರೀತಿಯಾದ ಶಿಕ್ಷಣ ಸಂಸ್ಥೆ ನಡೆಯೋಕ್ಕೆ ನೀವು ಬಿಡಬಾರ್ದು ಅದರಲ್ಲದಾನೆ ಒಂದು ಜಿಲ್ಲದೆ ಒಂದು ಈ ಸಿನ್ನೂರು ಜಿಲ್ಲೆಯಿಂದ ನಾವು ರಾಯಚೂರಿಗೆ ಹೋಗ್ಬೇಕಂದ್ರೆ ಸಿಂಧನೂರು ಶಾಸಕರಿದಿರಿ ಮಾನ್ವಿ ಶಾಸಕರಿದಿರಿ ಮತ್ತು ರಾಯಚೂರು ನಗರ ಶಾಸಕರು ಗ್ರಾಮೀಣ ಶಾಸಕರು ಇದ್ರಿ ಅದು ಕೇಳಲಾರ್ದನ ಮತ್ತೆ ನೀವು ಎರಡು ವಿಧಾನ ಪರಿಷತ್ ಸದಸ್ಯರು ಮಾಡಿಕೊಂಡಿದ್ರಿ ಅದ್ರ ಜೊತೆಗೆ ನಿಮ್ಗೆ ಒಬ್ಬರು ಜಿಲ್ಲಾ ಉಸ್ತುವಾರಿ ಹಾಂ ಆಳುಮೂಳ ಅಂತೇಳಿ ಇಪ್ಪತ್ನಾಲ್ಕು ಅಧಿಕಾರಿಗಳು ನಿಮ್ಮ ಜೊತೆಗೆ ಇರ್ತವೆ ಅವ್ರ ಕೆಲಸನ ಏನು ಹಾಂ ನಿಮ್ಗೆ ಅನುಕೂಲಕ್ಕೆ ತಕ್ಕಂಗೆ ಅವ್ರಿಗೆ ನಿಮ್ಗೆ ಬೇಕಾದಂಗೆ ಕೆಲಸ ಮಾಡೋಕ್ಕೆ ಅವ್ರನ್ನ ಇಟ್ಕೊಂಡಿದ್ರೆ ನೀವು ಅಂದರೆ ನಿಮ್ಮ ವೈಯಕ್ತಿಕವಾಗಿ ನೀವು ಆಸ್ತಿ ಬೇಕು ಅಂತಸ್ತು ಮಾಡಬೇಕು ನಿಮ್ಮ ಮಕ್ಕಳು ಬೇರೆ ದೇಶದಲ್ಲಿ ಓದಬೇಕು ಅನ್ನೋವಂಥ ವಿಚಾರಗಳು ಇಟ್ಕೊಂಡವ್ರು ನೀವು ಬಡವ್ರ ಮಕ್ಕಳ ಸತ್ರ ಏನು ಬಡವ್ರ ಮಕ್ಕಳು ಹಾಳಾಗೋದ್ರೇನು ಬಡವ್ರ ಮಕ್ಕಳು ಇನ್ನೊಂದು ಆದರೆ ಅದು ಯಾಕೆ ಬೇಕು ಹೇಳ್ರಿ ನಿಮ್ಮ ಕುಟುಂಬಗಳು ಚೆನ್ನಾಗಿದ್ದಾವೆ ನೀವು ಎ ಸಿ ಕಾರಲ್ಲಿ ತಿರುಗಾಡ್ತೀರಿ ನಿಮ್ಗೆ ಯಾವುದೇ ಧೂಳು ಬಡಿಯಂಗಿಲ್ಲ ಹಾಂ ನಿಮ್ಮ ಜೊತೆಗೆ ಹತ್ತು ಹತ್ತು ಮಂದಿ ಹದಿನೈದು ಹತ್ತು ಮಂದಿ ಸಹಾಯಕರು ಇರ್ತಾರೆ ಹಿಂಗಾದಾಗ ಬಡವರ ಕಷ್ಟಗಳೇನು ನೀವು ನಿಜವಾದ ಮಾನವೀಯತೆ ಇದೆ ಏನು ರೀ ಮಾನ್ಯ ಉಸ್ತುವಾರಿ ಸಚಿವರೇ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಕನಿಷ್ಠ ಮಾನವೀಯತೆ ಇದೆ ರೀ ಇಂಥ ದುರ್ಘಟನೆ ನಡೆದರೂ ಕೂಡ ಇಲ್ಲಿವರೆಗೆ ನಿಮ್ಮ ಜಿಲ್ಲೆ ಭೇಟಿ ಆಗೋದಕ್ಕೆ ನಿಮಗೆ ಸಮಯ ಇಲ್ವೇನು ರೀ ಕನಿಷ್ಠವಾಗಿ ಆ ಮೃತಪಟ್ಟಂಥ ಮಕ್ಕಳಿಗಾದರೂ ಮಾನವೀಯತೆಯಿಂದ ಅವ್ರ ಮನೆಗೆ ತೆರಳಿ ಅವ್ರಿಗೆ ಕನಿಷ್ಠ ಸೌಜನ್ಯದಿಂದ ಅವರಿಗೆ ಧೈರ್ಯ ತುಂಬುವಂಥ ನೀವು ಕೆಲಸ ಮಾಡಬೇಕಿತ್ತು ರೀ ನೀವು ನಿಜವಾದ ಮನುಷ್ಯತ್ವ ಇದ್ದಂಥವ್ರು ನೀವು ಅದನ್ನು ನಿಮ್ಮ ಮಾಡೋಕ್ಕಾಗ್ತಾ ಇಲ್ಲ ಇನ್ನು ತಾಲೂಕು ದಂಡಾಧಿಕಾರಿಗಳೇ ನಿಮ್ಮ ನಿಮಗೂ ಕೂಡ ನಾನು ಪ್ರಶ್ನೆ ಮಾಡ್ತೇನೆ ನೀವು ಕೂಡ ಅದೇ ರಸ್ತೇಲಿ ಹೋಗ್ತಿರಲ್ರಿ ನೀವು ನಿಮ್ಗೆ ಅವ್ರ ರಸ್ತೆಗಳು ನಿಮ್ಮ ಕಣ್ಣಿಗೆ ಬೀಳ್ತಾ ಇಲ್ಲೇನು ರೀ ಹೇಳ್ರಿ ಈ ಏನು ಈ ಪರಿಸ್ಥಿತಿ ಆಗೋದಕ್ಕೆ ಕಾರಣ ಏನು ಹೇಳ್ರಿ ಒಂದು ರಸ್ತೆ ಚೆನ್ನಾಗಿಲ್ಲ ನೀವು ರಸ್ತೆ ಮಾಡೋಕ್ಕೆ ನಿಮ್ಮ ಅಪರ ಮನೆಯಿಂದ ದುಡ್ಡು ತಂದು ಕೊಡ್ತೀರೇನು ರೀ ನೀವು ಇವತ್ತು ಸಾರ್ವಜನಿಕರಿಂದ ಇವತ್ತು ವಸೂಲಿ ಟ್ಯಾಕ್ಸನ್ನು ವಸೂಲಿ ಮಾಡ್ತೀರಿ ಇವತ್ತು ಮುಗ್ಧ ಮನಸ್ಸುಗಳ ಜೀವನ ಹಿಂಡುವಂಥ ಕೆಲಸ ಮಾಡ್ತಾರೇನು ರೀ ನಿಮ್ಮ ಮನಸ್ಥಿತಿಗಳು ನೀವು ರೀ ನೀವೆಲ್ಲ ನೀವು ಹಾಂ ಸ್ವಲ್ಪ ಆದರೆ ನಿಮ್ಮ ಮಾನವೀಯತೆ ಅನ್ನೋದಿದೆ ಏನು ರೀ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ನಿಜವಾಗ್ಲೂ ಈ ಘಟನೆಯನ್ನು ಖಂಡಿಸ್ತೇನೆ ಅದರ ಜೊತೆಗೆ ಇವತ್ತು ಏನು ಈ ಒಂದು ಪರಿಸ್ಥಿತಿ ಆಗೋಕ್ಕೆ ಕಾರಣ ಆಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ಲೋಕೋಭಿ ಇಲಾಖೆ ಮತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಮತ್ತು ಮುಖ್ಯಮಂತ್ರಿಗಳು ಇದನ್ನು ಬಹಳ ತುರ್ತು ಗತಿಯಲ್ಲಿ ಆ ಒಂದು ಸ್ಥಳಕ್ಕೆ ಭೇಟಿ ನೀಡಬೇಕು ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ